ಇವತ್ತು ನಾವು ಕೆ ಆರ್ ಪುರಂ ಹತ್ರ ಇರೋ ಬೈಯಪ್ಪನಹಳ್ಳಿ ಅನ್ನೋ ಒಂದು ಸ್ಥಳಕ್ಕೆ ಬಂದಿದ್ದೀನಿ. ಅಲ್ಲಿ ನನ್ನ ಆತ್ಮೀಯ ಗೆಳೆಯ ಅರುಣ ಅಂತ, ಗಗನ್ ಅಂತ. ಗಗನ್ಗೂ ಕೂಡ ನಾನೇ ಒಂದೆರಡು ಸಾರಿ ಎತ್ತುಗಳನ್ನ ಕೊಡಿಸಿದ್ದೆ. ಇವತ್ತು ಅವ್ರ ಮನೆಗೆ ಬಂದು ಎತ್ತುಗಳಿಗೆ ಕೊಂಬನ್ನು ಬೆಂಡು ತೆಗೆದು ಪ್ಯಾಚ್ ಮಾಡಿ ಉಜ್ಜಿ ಎಲ್ಲ ಕೆಲಸವನ್ನು ಮುಗಿಸ್ಕೊಟ್ಟಿದ್ದೀನಿ. ನೋಡ್ತಾ ಇರ್ಬೋದು, ಎತ್ತನ್ನು ಮೊದಲನೇದಾಗಿ ವಾಕ್ ಬಿಡಿಸಿದ್ದೀನಿ. ನೋಡ್ತಾ ಇರ್ಬೋದು, ಯಾಕೆ ಅಂತಂದರೆ ಎತ್ತಿನ ಕಾಲುಗಳನ್ನು ಬರಲಿ ಹಾಗೆ ನಿಧಾನಕ್ಕೆ ಒಂದೇ ತೂಕದಲ್ಲಿ ಹೋಗಲಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಫಸ್ಟಾಗಿ ನಾವು ಎತ್ತುಗಳನ್ನು ವಾಕ್ ಬಿಡಿಸಿದ್ದು. ಕೆಲಸ ಎಲ್ಲ ಮುಗಿದ ಮೇಲೆ ಎಲ್ಲ ಕೆಲಸವನ್ನು ಮುಗಿಸಿ ಎತ್ತುಗಳನ್ನು ವಾಕ್ ಬಿಟ್ಟು ತದನಂತರ ಅವರ ಏನು ದಿನಚರಿ ಇದೆಯೋ, ಎತ್ತುಗಳು ಎಲ್ಲಿಂದ ತಂದರು, ಏನು ಎತ್ತ ಪ್ರತಿಯೊಂದನ್ನು ಕೂಡ ನಾವು ಮಾಹಿತಿ ಕೇಳ್ತಾ ಹೋಗೋಣ. ಅಣ್ಣ, ಮೊದಲನೇದಾಗಿ ನಮಸ್ಕಾರ. ತಮ್ಮ ಹೆಸರು, ತಮ್ಮ ವಿಳಾಸವನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ.
ಬೈಪನಹಳ್ಳಿ ಗಗನ್ ಅಂತ ಹೇಳ್ಬಿಟ್ಟು, ಬೈಪನಹಳ್ಳಿ ಹೋಬಳಿ, ಬಿದ್ರಳ್ಳಿ, ಬೆಂಗಳೂರು ಪೂರ್ವ ತಾಲೂಕು.
ಓಕೆ ಅಣ್ಣ, ನೀವು ಎಷ್ಟು ವರ್ಷದಿಂದ ಈ ಎತ್ತುಗಳನ್ನು ಕಟ್ಟತಕ್ಕಂಥ ಒಂದು ಫೀಲ್ಡಲ್ಲಿ ನೀವು ಬೆ ಬೆಳ್ಕೊಂಬಂದಿದ್ದೀರಾ?
ನಮ್ಮ ತಾತವ್ರು ಕಟ್ತಾಯಿದ್ರು, ಮತ್ತು ನಮ್ಮ ತಂದೆಯವ್ರು ಕಟ್ತಾಯಿದ್ರು.
ಓಕೆ
ಆಮೇಲೆ ನಮ್ಮ ತಂದೆಯವ್ರು ತೀರೋದ್ಮೇಲೆ ಒಂದು ಮೂರು ವರ್ಷ ಗ್ಯಾಪ್ ಕೊಟ್ಟಿದ್ರಿ.
ಓಕೆ
ಆಮೇಲೆ ಕಟ್ಟಲೇಬೇಕು ಅಂದ್ಬಿಟ್ಟು ತಗೊಂಬಂದಿದ್ದು.
ಕಟ್ಟಲೇಬೇಕು ಅಂತ ತಂದಿದ್ದು. ಎಷ್ಟು ವರ್ಷದಿಂದ ಇವಾಗ ಇತ್ತೀಚೆಗೆ?
ಇತ್ತೀಚೆಗೆ ಘಾಟಿಯಿಂದನೇ.
ಘಾಟಿಯಿಂದನೇ.
ಹಾಂ, ಇದೇ ವರ್ಷ.
ಈಗ ಅದಕ್ಕೂ ಮುಂಚೆ ಬೇರೆ ಯಾವಾರ ಇದ್ವಾ?
ಅದಕ್ಕೂ ಮುಂಚೆ ಮೂರು ವರ್ಷದಲ್ಲಿದ್ವು.
ಹಾಂ
ಆಮೇಲೆ ನಮ್ಮ ತಂದೆ ತೀರೋದ್ಮೇಲೆ ಕೊಟ್ಬಿಟ್ರಿ ಅವು.
ಹಾಂ
ಆಮೇಲೆ ತರಲಿಲ್ಲ. ಆಮೇಲೆ ತರಲೇಬೇಕು ಅಂದ್ಬಿಟ್ಟು ತಂದಿದ್ದು.
ಘಾಟಿಲಿ ತಂದವೇನಾ ಇವು ಅಥವಾ ಬೇರೆನಾ?
ಇಲ್ಲ ಇಲ್ಲ ಇಲ್ಲ, ಘಾಟಿಲಿ ತಂದವು ಕೊಟ್ರಿ. ನಮ್ಮ ಲೊಕೇಶನ್ ಅವ್ರಿಗೆ ಕೊಟ್ಟಿದ್ದೀರಿ.
ಘಾಟಿಲಿ ತಂದವ ಆಲ್ರೆಡಿ ಕೊಟ್ಟಿದ್ದೀರಾ ಒಂದು ಜೊತೆ. ಎಷ್ಟಕ್ಕೆ ತಂದಿದ್ರಿ ಘಾಟಿಲಿ?
ಒಂದು ಅವೆರಡು ಮೂವತ್ತು ತಂದಿದ್ರಿ.
ಎಷ್ಟಕ್ಕೆ ಕೊಟ್ರಿ?
ಅವೆರಡು ನಲ್ವತ್ತ ಏಳುವರೆಗೆ.
ನಲ್ವತ್ತ ಏಳುವರೆಗೆ ಎತ್ತುಗಳನ್ನು ಮಾರಾಟ ಮಾಡಿದ್ರಿ. ಅವು ಮಾರಾಟ ಮಾಡಿ ತಿರ್ಗಾ ತಂದ್ರಿ ಎತ್ತುಗಳನ್ನು.
ತಿರ್ಗಿ ಆಮೇಲೆ ಇವು ತಂದಿದ್ದು.
ಓಕೆ, ಅವು ಏನಲ್ಲಾಗಿದ್ದವು?
ಅವೆರಡೆರಡಲ್ಲು,
ಅವೆರಡಲ್ಲು. ಇವು ಏನಲ್ಲಾಗಿದ್ದಾವೆ ಈಗ?
ನಾಲ್ಕಲ್ಲು.
ಈಗ ನಾಲ್ಕಲ್ಲಿಗೆ ಬಿದ್ದವ?
ಹಾಂ, ಪಕ್ಕ.
ಪಕ್ಕನ ಗ್ಯಾರಂಟಿನ? ತೋರಿಸ್ರಿ ಹಂಗೇನೆ.
ಹ್ಞೂ, ಇವಾಗ ಬಿದ್ದವೆ ನಾಲ್ಕಲ್ಲಿಗೆ.
ಹ್ಞೂ
ಹಾಂ, ಇದು ಬಿದ್ದು ಹುಟ್ಟೋದು ಆಲ್ರೆಡಿ. ಓಕೆ, ಅಣ್ಣಕ್ಕೆ ಏನು ಪರ್ಪಸ್ ಇಟ್ಕೊಂಡು ಬಂದ್ರಿ ನೀವು?
ಅದು ಏನೋ ಒಂಥರ ಖುಷಿ ಕೊಡ್ತೈತೆ, ಅದೊಂಥರ ಫೀಲು, ಹೇಳ್ಕೊಳಕ್ಕಾಗಲ್ಲ ಫೀಲು.
ಓಕೆ, ಆ ಥರ.
ಹಾಂ,
ಈಗ ಆ ಥರ ಇರುವಾಗ ಫಸ್ಟ್ ಟೈಮ್ ಕಟ್ಟಬೇಕಾದ್ರೆ ಯಾವ್ದಾರೋ ಚಿಕ್ಕ ಕರುಗಳ್ನ ಯಾವಾರ ತಂದು ಕಟ್ಕೋಬೋದಿತ್ತಲ್ಲ, ಇಷ್ಟು ದೊಡ್ಡ ಬೆಲೆವು ನನಗನ್ನಿಸ್ದಂಗೆ ದೊಡ್ಡ ಬೆಲೆ ಅಂತ ಅನ್ನಿಸ್ತಾ ಇದೆ. ಏನು ಬೆಲೆ ಆಗಿತ್ತು ನಿಮಗೆ?
ನಮ್ಗೆ ಎರಡು ಎಂಬತ್ತಾಗಿದ್ದಾವೆ ಈಗ.
ಇವು ಎರಡು ಎಂಬತ್ತಾಗಿದ್ದಾವೆ. ಅಂದರೆ ನೀವು ತಂದಾಗಲೇ ನಾಲ್ಕಲ್ಲ ಅಥವಾ ಎರಡಲ್ಲ?
ಇಲ್ಲ, ನಾಲ್ಕಲ್ಲಲ್ಲಿ
ನಾಲ್ಕಲ್ಲಲ್ಲಿದ್ದಾಗಲೇ. ಎಷ್ಟು ದಿನ ಆಯ್ತಣ್ಣ ನೀವು ತಂದು?
ನಾವು ತಂದು ಜನ್ವರಿ ಹದಿನೈದನೇ ತಾರೀಕು ತಗೊಂಬಂದ್ವಿ.
ಸಂಕ್ರಾಂತಿ ಹಬ್ಬದಲ್ಲೇ ತಂದಿದ್ದೀರಾ ನೀವು. ಓಕೆ
ಸಂಕ್ರಾಂತಿ ಹಬ್ಬದ ದಿನಾನೇ ಅವು ಕೊಟ್ಟಿದ್ದು, ಆವತ್ತೇ ಹಿಡ್ಕೊಂಬಂದ್ರಿ ಇವನು.
ಓಕೆ. ಅವು ಯಾರು ಕೊಟ್ರಣ್ಣ, ಯಾವ ಕಡೆಯವರು ಕೊಟ್ರಿ?
ಅವು ಇಲ್ಲೇ ನೆಲಮಂಗಲದವರು, ಅವ್ರು ಯಾರೋ ಲೋಕೇಶ್ ಅಣ್ಣವ್ರು ಕಳಿಸಿದ್ದು.
ಓಕೆ, ಯೂಟ್ಯೂಬರ್ ಲೋಕೇಶ್ ಅಣ್ಣವ್ರು ಕಳಿಸಿದ್ದಾರೆ, ಅದಕ್ಕೆ ನೀವು ಕೊಟ್ಟಿದ್ದೀರಾ.
ಹಾಂ ಹಾಂ,
ಒಟ್ಟಿನಲ್ಲಿ ಯಾವ ಏನಿಗೂ ಮಾಡೋ ಕೆಲಸ ಇಲ್ಲ, ನೀವು ಅದಕ್ಕೆ ಕೊಟ್ಬಿಟ್ಟಿದ್ದೀರಾ. ಓಕೆ ಅಣ್ಣ, ಇವಾಗ ನೀವು ಎತ್ತುಗಳನ್ನು ತಗೋ ಬರೋಕ್ಕೆ ಹೋದಾಗ ನಿಮಗೆ ಈಗ ಡ್ಯಾಡಿ ಇಲ್ಲ, ನಾನೇ ಎಲ್ಲ ಮಾಡೋದು ಅಂತ ಹೇಳಿದ್ರಿ. ಮನೇಲಿ ನಿಮಗೆ ಅಮ್ಮ ಅಪೋಸ್ ಮಾಡಲ್ವಾ?
ಯಾರು ಅಪೋಸ್ ಮಾಡಲ್ಲ.
ಯಾಕಪ್ಪ ನಿನಗೆ ಇದೆಲ್ಲ ಒಬ್ಬನೇ ಇರೋನು, ನೆಮ್ಮದಿಯಾಗಿರು ಅಂತ ಅನ್ನಲ್ವಾ?
ಇಲ್ಲ, ಹೇಳ್ತಾರೆ ಇಷ್ಟೆಲ್ಲ ಬೇಡ, ಏನು ಸುಮ್ಮನೆ ನೆಮ್ಮದಿಗಿರು ಅಂತ ಹೇಳ್ತಾರೆ. ಆದರೆ ನಮ್ಮ ಕೈಯಾಗ ಇರೋಕ್ಕಾಗಲ್ಲ.
ಓಕೆ,
ನಾವು ಆವತ್ತಿಂದ ಎತ್ತು ಕಟ್ಟಿದ್ದೀರಿ, ಬ್ಲಡ್ ಲೈನಲ್ಲಿ ಬಂದ್ಬಿಟ್ಟೈತೆ ಅದು.
ಆ ಥರ. ಓಕೆ, ಈಗ ನೀವು ಬ್ಲಡ್ ಲೈನಲ್ಲಿ ಬಂದಿದೆ, ಎತ್ತು ಕಟ್ಟಿದ್ದೀರಾ, ಎಲ್ಲ ಮಾಡಿದ್ದೀರಾ. ಇವಾಗ ಇಲ್ಲೆಲ್ಲ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ನಡೀತಾ ಇದೆ. ಒಂದು ಸೈಟ್ ಮಾರಿದ್ರೆ ಆರಾಮಾಗೆ ಕಾರ್ ತೊಗೊಂಡು ಬೈಕ್ ತೊಗೊಂಡು ಶೋಕಿ ಮಾಡಿಕೊಂಡು ನೆಮ್ಮದಿ ಖುಷಿಯಾಗೆ ಮೈ ತುಂಬ ಒಡವೆ ಹಾಕೊಂಡಿರ್ತಕ್ಕಂಥ ಒಂದು ಸಾಧ್ಯತೆ ಈ ಕಡೆ ಇರ್ತಕ್ಕಂಥ ವಾತಾವರಣದ ಜಾಗದವ್ರಿಗೆ ಇದೆ.
ಹೌದು,
ಅದನ್ನೆಲ್ಲ ಬಿಟ್ಟು ಒಬ್ಬ ಸರ್ವೇ ಸಾಮಾನ್ಯ ರೈತರ ಮಕ್ಕಳ ಥರನೇ ಈಗಲೂ ಕೂಡ ಇರ್ತೀರಲ್ಲ, ಹೇಗೆ ನಿಮಗೆ ಯಾಕೆ ಈ ಥರ?
ಅದು ನಮ್ಗೆ ಯಾವ್ದು ಖುಷಿ ಕೊಡ್ತೈತೋ ನಾವು ಅದೇ ಮಾಡಬೇಕು.
ಓಕೆ
ಅವ್ರು ಬೇರೆಯವ್ರಿಗೆ ಬೇರೆದು ಖುಷಿ ಕೊಟ್ಟರೆ ನಮ್ಗೆ ಇದೇ ಖುಷಿ ಕೊಡೋದು.
ಓಕೆ,
ಅವ್ರಿಗೆ ಒಡವೆ ಹಾಕೋಣ ಖುಷಿ, ನಮ್ಗೆ ಎತ್ತು ಮೇಯ್ಸೋ ಖುಷಿ ಅಷ್ಟೇ.
ಆ ಥರ. ಓಕೆ, ಇವಾಗ ನೀವು ಇದನ್ನು ಬರೀ ಒಂದು ವರ್ಷ ಎರಡು ವರ್ಷಕ್ಕೆ ಸೀಮಿತನಾ ಅಥವಾ ಮುಂದಕ್ಕೆ ಕಟ್ಕೊಂಡು ಹೋಗ್ಬೇಕು ಅಂತನಾ, ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗಬೇಕು ಅಂತನಾ?
ಇಲ್ಲ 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 ಇಲ್ಲ, ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗ್ಬೇಕಂತಾನೆ ಆಸೆ.
ಓಕೆ
ಸ್ವಲ್ಪ ಜಾಗ ಮಾಡಬೇಕು, ಜಾಗ ಕಮ್ಮಿ ಐತೆ ನಂದು.
ಓಕೆ,
ಜಾಗ ಮಾಡೋಣ ಎತ್ತು, ಆಮೇಲೆ ತೋರ್ಸೋಣ ಅದ್ರ ಆಟ.
ಅಂದರೆ ಮುಂದಿನ ದಿನಗಳಲ್ಲಿ ಒಂದು ಎರಡು ಜೊತೆ ಮೂರು ಜೊತೆ ಎತ್ತುಗಳು ಬರುತ್ತೆ ಅಂತ ಕನ್ಫರ್ಮು.
ಎರಡು ಜೊತೆ ಮೂರು ಜೊತೆ ಅಂತ ಏನಿಲ್ಲ, ಒಂದು ಜೊತೆ ಆದ್ರೂ ಟಾಪ್ ಎತ್ತು ಕಟ್ಟಬೇಕು, ಹತ್ತು ಲಕ್ಷ ಆಗಲಿ.
ಟಾಪ್ ಟಾಪ್ ಎತ್ತು ಕಟ್ಟಬೇಕು ಅಂತ.
ಹಾಂ,
ಓಕೆ ಅಣ್ಣ, ಇವಾಗ ಈ ಎತ್ತುಗಳಿಗೆ ನೀವು ಕೊಂಬು ಗಿಂಬು ಎಲ್ಲ ಮಾಡಿಸಿದ್ದೀರಾ, ಏನು ಏನು ಕಾರಣಕ್ಕೋಸ್ಕರ ನೀವು ಕೊಂಬು ಮಾಡಿಸಿದ್ದು
ಯಾ ಅದ್ರ ಅಂದ, ಅದು ಚಂದ ನೋಡೋಕ್ಕೆ ಅಷ್ಟೇ.
ಅದಕ್ಕೆ? ಇವಾಗ ಏನು ಏನು ಮಾಡಿರೋದು ಇವಾಗ ಇದನ್ನು ಕೊಂಬನ್ನ?
ಇವಾಗ ಅದ್ರಾಗೆ ಪ್ಯಾಚ್ ಹಾಕಿದ್ದೀರಿ, ಇದ್ರಿಗೂ ಪ್ಯಾಚ್ ಹಾಕಿದ್ದೀರಿ, ಹೊಡೆದ್ಬಿಟ್ಟು ಪ್ಯಾಚ್ ಕಿತ್ತೋಗ್ಬಿಟ್ಟಿತ್ತು.
ಓಕೆ
ಅವ್ರು ಹಾಕಿದ್ದು ಚೆನ್ನಾಗಿ ಹಾಕಿರಲಿಲ್ಲ.
ಓಕೆ,
ನಮ್ಮ ಲೋಕೇಶ್ ಅಣ್ಣವ್ರನ್ನ, ಯೂಟ್ಯೂಬರ್ ಲೋಕೇಶ್ ಅಣ್ಣವ್ರನ್ನ ಕರೆಸಿ ಪ್ಯಾಚ್ ಹಾಕ್ಸಿ ಪಾಲಿಶ್ ಹಾಕ್ಸಿದ್ದೀರಿ ಇವಾಗ.
ಅವ್ರ ಕಡೆಯಿಂದನೇ ಮಾಡಿಸಿದ್ದೀರಾ.
ಹೌದು,
ಈಗ ಇದರಲ್ಲಿ ಒರಿಜಿನಲ್ ಕೊಂಬು ಎಷ್ಟು ಉದ್ದ ಇದ್ದಾವೆ?
ಇಲ್ಲಿ ಗಂಟ ಐತೆ, ಮೂರು ಇಂಚ್ ಅಷ್ಟೇ ಇರೋದು ಪ್ಯಾಚು,
ಮೂರು ಇಂಚ್ ಮಾತ್ರ ಮೇಲ್ಗಡೆ ಪ್ಯಾಚು.
ಪ್ಯಾಚ್ ಇರೋದು ಗ್ಯಾರಂಟಿ.
ಗ್ಯಾರಂಟಿನಾ? ಹಳೆ ವಿಡಿಯೋಸ್ ಇದ್ದರೆ ನೀವು ತೋರಿಸ್ತೀರಾ?
ಇರಲಿ ಬರಲಿ ಪರವಾಗಿಲ್ಲ, ಇಲ್ಲಾಂದ್ರೆ ಪ್ಯಾಚ್ ಕಿತ್ತಾಕ್ಬಿಟ್ಟೆ ತೋರ್ಸೋಣ.
ಪ್ಯಾಚ್ ಕಿತ್ತಾಕ್ಬಿಟ್ಟೆ ತೋರಿಸ್ತೀರಾ.
ಹಾಂ,
ಅಂದರೆ ಯಾವುದೇ ಒಂದು ಸುಳ್ಳಿಲ್ಲ, ಅಪ್ಪಟ ಸತ್ಯನೇ ಇರುತ್ತೆ.
ಸುಳ್ಳಿಲ್ಲ, ಅಪ್ಪಟ ಸತ್ಯ.
ರೈತರು ನಿಮ್ಮನ್ನು ನಂಬೋದು.
ಹೌದು,
ಯಾರಾದರೂ ಕೇಳಿಕೊಂಡು ಈ ಎತ್ತುಗಳು ನನಗೆ ಬೇಕು ನಾಲ್ಕಲ್ಲಿ ನಾವು ಅಂತ ಬಂದರೆ ನೀವು ಕೊಡ್ತೀರಾ?
ಕೊಡ್ತೀನಿ, ಯಾವಾಗ ಬೇಕಾದರೂ ಬರಲಿ ಕೊಡ್ತೀರಿ.
ಯಾವಾಗ ಬೇಕಾದರೂ ಬರಲಿ, ಖುಷಿಯಾಗಿ ಕೊಡ್ತೀರಾ? ಓಕೆ, ನಿಮ್ಮ mobile number?
Nine one zero eight eight two zero two three eight nine.
Nine one zero eight two zero two three eight nine. ನೋಡಿ, ಇವರು ನಮ್ಮ ಆತ್ಮೀಯ ಸ್ನೇಹಿತರು ಗಗನ್ ಅಂತ. ಘಾಟಿ ಒಳಗಡೆ ಒನ್ ಟ್ವೆಂಟಿ ಕೂಟ ಮಾಡಿ ಎರಡು ಲಕ್ಷದ ಮೂವತ್ತು ಸಾವಿರಕ್ಕೆ ನಾನೇ ಎತ್ತುಗಳನ್ನು ಕೊಡಿಸಿದ್ದು. ಒಂದು ರೂಪಾಯಿನೂ ಕೂಡ ನಾವು ಅಲ್ಲಿ ಅವತ್ತು ಸುಳ್ಳು ಹೇಳಲಿಲ್ಲ. ಆ ವಿಡಿಯೋ ಲೈವ್ ಟೆಲಿಕಾಸ್ಟ್ ಮಾಡಿದ್ವಿ. ಜೊತೆಗೆ ಆ ವಿಡಿಯೋದಲ್ಲಿ ನಾವು ದುಡ್ಡು ಕೊಡಬೇಕಾದ್ರೂ ಕೂಡ ಒಂದು ರೂಪಾಯಿನೂ ಕೂಡ ನಾವಲ್ಲಿ ಸುಳ್ಳು ಹೇಳೋದು ಬೇಡ ಅಂತೇಳಿ ನಾವು ಇದು ಮಾಡಿದ್ವಿ. ಅವತ್ತೇ ನಾನು ಗಗನ್ ಅವ್ರ ಹತ್ರ ಒಂದು ಮಾತು ಕೇಳ್ಕೊಂಡಿದ್ದೆ, ದಯವಿಟ್ಟು ನೀವು ನೂರು ರೂಪಾಯಿಗೆ ತಗೊಂಬನ್ನಿ, ಹತ್ತು ಲಕ್ಷಕ್ಕೆ ತೊಗೊಂಬನ್ನಿ, ಯಾವತ್ತು ಎತ್ತುಗಳ ವಿಚಾರದಲ್ಲಿ ಒಂದು ರೂಪಾಯಿನೂ ನೀವು ಸುಳ್ಳು ಹೇಳಬೇಡಿ ಅಂತ. ಬಟ್ ಇವತ್ತು ಕೂಡ ನನಗೆ ಖುಷಿಯಾಗಿದ್ದೇನೆಂದರೆ, ಈ ಎತ್ತುಗಳನ್ನ ಕೊಡಿಸಿರ್ತಕ್ಕಂಥವ್ರು ಇಲ್ಲೇ ಇದ್ದಾರೆ. ಅವು ಎಷ್ಟೆಷ್ಟು ಜಾಗಕ್ಕೆ ಹೋಗಿದ್ದೋ, ಎಲ್ಲೆಲ್ಲಿಂದ ಪಾಸಾಗಿ ತಿರುಗಿ ಮತ್ತೆ ಇಲ್ಲಿಗೆ ಬಂದವೆ ಅಂತ. ಆದರೆ ಒಂದು ಖುಷಿ ಆಗ್ತಿರೋದೇನೆಂದರೆ, ಒಂದು ರೂಪಾಯಿನೂ ಕೂಡ ಸುಳ್ಳು ಹೇಳದೆ ಅವರು ಮನಸ್ಸಿಂದ ಒಂದು ಪ್ರೀತಿನ ಹೇಳ್ಕೊಂಡ್ರು. ಅದು ನಮಗೆ ತುಂಬ ಒಂದು ಖುಷಿ ಕೊಡ್ತಾ ಇದೆ. ಅಣ್ಣ, ಇವಾಗ ಈ ಎತ್ತುಗಳನ್ನು ನೀವು ತಗೊಬರ್ಬೇಕಾದ್ರೆ ಸುಳಿಗಳನ್ನು ಯಾವ ಥರ ಯಾರು ನೋಡ್ತಾರೆ ನಿಮಗೆ?
ನಮಗೆಲ್ಲ ನಮ್ಮ ನಾರಾಯಣ ಶಾಮಣ್ಣ ಅಂತವ್ರೆ, ಅರುಣ್ ಅವರಪ್ಪ ಅವ್ರು ಬರ್ತಾರೆ, ನಾನು ಅರುಣ, ಆಮೇಲೆ ನಮ್ಮ ಚೇತನ್ ಬರ್ತಾನೆ, ತಾಯಪ್ಪನಂತವನೆ, ಎಲ್ಲ ನಾವು ಒಂದು ಗ್ಯಾಂಗ್ ಇದ್ದೀರಿ.
ಓಕೆ ಓಕೆ ಹಾಂ ಓಕೆ, ಎಲ್ಲರೂ ಹೋಗಿ ಸುಳಿಗಳನ್ನು ನೋಡ್ತೀರಾ.
ಹಾಂ, ಹೌದು.
ಈಗ ಈ ಎತ್ತುಗಳಲ್ಲಿ ಬಲ್ಗಡಿಕೆ ಸುಳಿ ಇರ್ತಕ್ಕಂಥದ್ದು ಅಥವಾ ಎರಡೂ ಕಡೆಗೆ ಇರ್ತಕ್ಕಂಥದ್ದು ಅಥವಾ ತಪ್ಪಿರ್ತಕ್ಕಂಥದ್ದು ಯಾವ್ದಾರ ಸುಳಿಗಳಿದೆಯಾ?
ಯಾವ್ದು ಒಂದೇ ಒಂದು ತಪ್ಪು ಸುಳಿ ಇಲ್ಲ ಅಣ್ಣ, ತಪ್ಪು ಸುಳಿ ಇಲ್ಲ.
ಯಾವುದೇ ತಪ್ಪಿನ ಸುಳಿ ಇಲ್ಲ. ಸರಿ ಸುಳಿ ಏನು, ಹಣೆಮೆಗಳ ಸುಳಿ, ಹಿಂದೆಗಡೆ ಕೊಮ್ಮನೆಡ್ಕಲಲ್ಲಿ ಇರಬೇಕಾದಂಥ ತಾಯಿ ಸುಳಿ, ಮತ್ತು ಗೋಪುರದ ಹಿಂದೆಗಡೆ ಇರಬೇಕಾದಂಥ ಸರಿ ಸುಳಿ, ಈ ಮೂರು ಸುಳಿಗಳನ್ನು ಬಿಟ್ಟರೆ ಬೇರೆ ಯಾವುದೇ ತಪ್ಪಿನ ಸುಳಿ ಇಲ್ಲ.
ಹಾಂ, ಹೌದು, ಯಾವ್ದು ಸುಳಿ ಇಲ್ಲ.
ಓಕೆ, ಈಗ ಅಣ್ಣ ಯಾವುದೇ ತಪ್ಪಿನ ಸುಳಿ ಇಲ್ಲ, ಎಲ್ಲರನ್ನೂ ಕರ್ಕೊಂಡೋಗಿ ಒಂದು ಗ್ಯಾಂಗ್ ಸಮೇತ ನೀವು ಎತ್ತುಗಳನ್ನು ಸೆಲೆಕ್ಷನ್ ಮಾಡ್ತೀರಾ.
ಹೌದು,
ಈ ಎತ್ತುಗಳನ್ನು ನೀವು ಸೆಲೆಕ್ಷನ್ ಮಾಡಬೇಕಾದ್ರೆ ಬರೀ ಮಿಲ್ಕ್ ವೈಟನ್ನೇ ಸೆಲೆಕ್ಷನ್ ಮಾಡ್ತೀರಾ ಅಥವಾ ರೂಪಾಯಿ ಬಣ್ಣನೂ ಸೆಲೆಕ್ಷನ್ ಮಾಡ್ತೀರಾ ನೀವು?
ನಮ್ಗೆ ಎತ್ತು ಬಣ್ಣ ಇಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಬಣ್ಣ ಮಾಡ್ತೀರಿ.
ಓಕೆ,
ಮೇಯ್ಸೋದ್ರಲ್ಲಿ ನಾವು ಮಾತ್ರ ಕಡಿಮೆ ಮಾಡಲ್ಲ.
ಹಾಂ,
ಅವೇನನ್ನ ತಿನ್ಬೋದು ಕೊಡ್ತೀರಿ. ನಮ್ಮ ಬಣ್ಣ ಇಲ್ಲ ಅಂದ್ರೂ ತಗೊಂತೀರಿ, ಬಣ್ಣ ಇದ್ರೂ ತಗೊಂತೀರಿ. ನಮ್ಗೆ ಎತ್ತು ಪಾಸ್ ಆಗಬೇಕು.
ಓಕೆ. ಒಟ್ಟಿನಲ್ಲಿ ಎತ್ತು ಚೆನ್ನಾಗಿ ಪಾಸ್ ಆಗಬೇಕು, ನಡ್ಗನೆ ಚೆನ್ನಾಗಿರಬೇಕು, ನೋಟ ಚೆನ್ನಾಗಿರಬೇಕು.
ಹಾಂ, ಹೌದು
ಈಗ ಈ ನಿಮ್ಮಲ್ಲೇ ಕೇಳ್ಕೊತೀನಿ, ಈಗ ನೀವು ಈ ಎತ್ತುಗಳನ್ನು ನೀವು ಕೂಟ ಇರೋವನ್ನ ತಂದಿರಾ, ನಿಮಗೆ ಇವೆರಡು ಕೂಟ ಸಮನಾಗಿದೆ ಅಂತ ಅನಿಸಿದೆಯಾ?
ಹೌದು. ಈ ಕಾಲಕ್ಕೆ ಸಾಕು ಅನಿಸ್ತೈತೆ. ಲಾಸ್ಟಲ್ಲಿ ಏನಾನ ಆರಲ್ಲೂ ಕಡೆಯಲ್ಲಿ ಏನಾನ ಹೆಚ್ಚು ಕಮ್ಮಿ ಆಗ್ಬೋದೇನೋ ಅನಿಸ್ತದೆ.
ಓಕೆ, ಆತ್, ಇವತ್ತಿಗೆ ಸಾಕು, ಮುಂದಿನ ದಿನಗಳಲ್ಲಿ ಚೇಂಜ್ ಆದರೂ ಆಗ್ಬಿಡ್ಬೋದು ಅನ್ನೋ ಥರ ನಿಮ್ಮ ಆ ಥರ.
ಈ ಕಾಲಕ್ಕೆ ಸಾಕು. ಹ್ಞೂ, ಆಗ್ಬೋದು, ಅದು ಹೇಳೋಕ್ಕಾಗಲ್ಲ ನಾವು.
ಓಕೆ, ಇದನ್ನು ನೀವು ಯಾರ ಕಡೆಯಿಂದ ತೊಗೊಂಡಿದ್ದು ಎತ್ತುಗಳನ್ನು?
ಇಲ್ಲಿ ನಮ್ಮ ಮಂಜಣ್ಣ ಅಂತವ್ರೆ, ಇಲ್ಲಿ ಚಿಕ್ಕ ತಿರುಪತಿ ಹತ್ರ, ಅವರು ತಮಿಳ್ನಾಡಿಗೆ ಕೊಡಿಸಿದ್ರು, ತಮಿಳ್ನಾಡು ಹತ್ರ ಬನ್ಮಂಗ್ಳಿಗೆ.
ಓಕೆ ಓಕೆ,
ಆಮೇಲೆ ನಾವು ಎತ್ತು ಕೊಟ್ಟಿದ್ದ ದಿನ ಫೋನ್ ಮಾಡಿದ್ರಿ ಅವ್ರಿಗೆ, ಆಯಿತು ಕೊಡಿಸ್ತೀನಿ ಬರ್ರಿ ಅಂದ್ಬಿಟ್ಟು ಕೊಡಿಸಿದ್ರು.
ಅವ್ರ ಕಡೆಯಿಂದ.
ಹಾಂ,
ಓಕೆ, ಈಗ ನೀವು ಈ ಸ್ನೇಹಿತರುಗಳನ್ನು ನೀವು ಎತ್ತುಗಳು ಬೇಕು ಅಂತ ಕೇಳೋಕೆ ಹೋದಾಗ ಯಾರಾದರೂ ಅಥವಾ ಬರ್ತೀನಿ ಅಂತ ಅನ್ನೋದು, ಬರ್ದೇನೆ ಇರೋದು, ಈ ಥರ ಯಾವ್ದಾದ್ರು ನಿಮಗೆ ಸನ್ನಿವೇಶಗಳು ನಡೆದಿದೆಯಾ?
ಯಾವುದಿಲ್ಲ ಇವತ್ತು.
ಯಾವುದೂ ನಡೆದಿಲ್ಲ. ಓಕೆ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಸೋಷಿಯಲ್ ಮೀಡಿಯಾ ಅಂತಕ್ಕಂಥದ್ದು ತುಂಬಾ ಹೆಚ್ಚಾಗಿದೆ.
ಹೌದು,
ಈ ಸೋಷಿಯಲ್ ಮೀಡಿಯಾಗಳಿಂದ ನಿಮಗೆ ಏನಾದರೂ ಒಳ್ಳೇದಾಗಿದೆಯಾ ಅಥವಾ ಕೆಟ್ಟದ್ದಾಗಿದೆಯಾ ಅಥವಾ ನಿಮಗೇನಾದ್ರು ನೋವು ಅನಿಸಿದೆಯಾ? ಆ ಥರದ್ದು ಏನಾದ್ರು ಇದ್ದರೆ ದಯವಿಟ್ಟು ನಮ್ಮ ಚಾನಲ್ ಮುಖಾಂತರ ನೀವು ಹೇಳ್ಕೊಂಡ್ರೆ ನಾವು ಕೂಡ ಎಚ್ಚೆತ್ಕೋತೀವಿ. ಇನ್ನೂ ಇರ್ತಕ್ಕಂಥ ಸೋಷಿಯಲ್ ಮೀಡಿಯಾ ಯೂಟ್ಯೂಬರ್ಸು ಕೂಡ ಎಚ್ಚೆತ್ಕೊತಾರೆ. ಎಲ್ಲ ಒಂದು ಸೋಷಿಯಲ್ ಮೀಡಿಯಾ ಯೂಟ್ಯೂಬರ್ಸು ಕೂಡ ಎಲ್ಲರನ್ನೂ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಏಕೆಂದರೆ ನಾನೊಬ್ಬ ಯೂಟ್ಯೂಬರ್ ಆದ ತಕ್ಷಣ ನಾನು ನಂದನ್ನು ನೋಡ್ಕೋಬೇಕು ಅಂತಿಲ್ಲ, ಬೇರೆಯವ್ರ ಯೂಟ್ಯೂಬ್ ಕೂಡ ನನ್ನ ವೀಡಿಯೋಗಳನ್ನ ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ, ಯಾವುದೇ ಒಂದು ಒಳ್ಳೆ ಮಾಹಿತಿ ಬಂದರೆ ಅಂತ. ಆ ಥರದ ಸಂಗತಿ ಕಂಡ್ರೆ ಇದರಿಂದ ನಿಮಗೆ ಅನುಕೂಲಗಳಾಗಿದೆಯಾ ಅಥವಾ ಏನಾದ್ರು ತೊಂದರೆಗಳಾಗಿ?
ಏನಿಲ್ಲ, ಸೋಷಿಯಲ್ ಮೀಡಿಯಾ ಬಂದು ಜಾಸ್ತಿ ಸುಳ್ಳು ಹೇಳೋರು ಜಾಸ್ತಿ ಜನ ಆಗ್ಬಿಟ್ಟವ್ರೆ.
ಓಕೆ, ಯಾವ ಥರ ಸುಳ್ಳು
ಐದು ಲಕ್ಷಕ್ಕೆ ತಗೊಂಬಂದಿದ್ರೆ ಹತ್ತು ಲಕ್ಷ ಹೇಳ್ತಾರೆ, ಆ ಥರ.
ಆ ಥರ?
ಅದೊಂದೇ, ಇನ್ನೇನಿಲ್ಲ.
ಓಕೆ, ಈಗ ನನ್ನ ಪ್ರಕಾರ ಈಗ ನೀವು ಒಂದು ರೂಪಾಯಿನೂ ಸುಳ್ಳು ಹೇಳ್ದಾರ ನೀವು ಹೇಳಿರೋದು ನೋಡಿದ್ರೆ ಅದು ಅವ್ರಿಗೆ ಟಾಂಗ್ ಕೊಟ್ಟಂಗೆ ಆಯ್ತಿದು.
ಹಾಂ, ಹೇಳೋ. ಹಾಂ, ಬಂದಿದ್ದಾನೆ. ಹೌದು, ಆಗಲಿ ಆಗಲಿ ಬಿಡ್ರಿ.
ಅದಕ್ಕೋಸ್ಕರನೇ ಅಂದರೆ ಈ ಸೋಷಿಯಲ್ ಮೀಡಿಯಾಗಳಿಂದನೇ ಎತ್ತಿನ ಬೆಲೆ ಏರೋದು ಇಳಿಯೋದನ್ನು ಸೋಷಿಯಲ್ ಮೀಡಿಯಾಗಳಿಂದ ಆಗ್ತಾಯಿದೆ ಅಂತ ನಿಮ್ಮ ಒಂದು ಇದು.
ಹ್ಞೂ, ಹೌದು ಹೌದು,
ಬೇರೆ ರೀತಿಯಾದ ಯಾವುದೇ ಒಂದು ಪ್ರಾಬ್ಲಮ್ಸ್ ಯಾವುದು ಸೋಷಿಯಲ್ ಮೀಡಿಯಾಗಳಿಂದ ಆಗಿಲ್ಲ, ಆ ಥರದ್ದಾಗಿಲ್ಲ.
ಯಾವುದು ನಮ್ಗೆ ಯಾವುದು ಆಗಿಲ್ಲ.
ಓಕೆ, ನೀವು ಹಿಂದೆ ಅಥವಾ ಈಗ ಪ್ರೆಸೆಂಟು ಸೋಷಿಯಲ್ ಮೀಡಿಯಾಗಳ ಮುಖಾಂತರ ಹೈ ಡೆಫಿನೇಷನ್ ಕ್ಯಾಮ್ರಾಗಳಾಕಿ ಅಲ್ಲಿ ವೀಡಿಯೋಗಳು ಮಾಡಿರ್ತಕ್ಕಂಥದ್ದನ್ನು ನೋಡಿ ಅಲ್ಲಿ ದನ ತೆಗಿಯೋಕ್ಕೆ ಹೋದಾಗ ವಿಡಿಯೋದಲ್ಲೇ ಒಂಥರ ಇದ್ದು ರಿಯಲ್ಲಾಗೆ ಒಂಥರ ಇದ್ದು ನಿಮಗೆ ಮನಸ್ಸು ಬೇಜಾರಾಗಿರ್ತಕ್ಕಂಥ ಸಂತತಿಗಳೇನಾದ್ರು ಇದೆಯಾ?
ರೀಸೆಂಟಾಗಿ ಆಯಿತು, ನಮ್ಮ ಹುಡುಗನ್ಗೊಂದು ಜೊತೆ ಕರ ತೆಗಿಯಕ್ಕೆ ಹೋದ್ರೆ ಇಲ್ಲಿ ನೋಡಿದ್ರೆ ಹೆಂಗೋ ಕಾಣಿಸ್ತು, ಅಲ್ಲಿಗೆ ಹೋಗಿ ನೋಡಿದ್ರೆ ಹೆಂಗೋ ಐತೆ.
ಓಕೆ, ಆ ಥರ ಅಂದರೆ ನಮ್ಮ ಸೋಷಿಯಲ್ ಮೀಡಿಯಾದವರು ಆದಷ್ಟು ಇರೋದನ್ನು ರಿಯಾಲಿಟಿ ತೋರಿಸಿದ್ರೆ ಒಳ್ಳೆಯದು ಅಂತ ಒಂದು ಅನಿಸಿಕೆ ನಿಮಗೆ.
ಹಾಂ, ಹೌದು ಹೌದು.
ಓಕೆ, ಈ ಮುಖಾಂತರ ನೀವೇನಾದರೂ ನಮ್ಮ ಯೂತ್ ಸರ್ಕಲ್ಗೆ ಹೇಳಬೇಕು ಮುಂದಿನ ದಿನಗಳಲ್ಲಿ ಏನು ನಮ್ಮ ದೇಶೀಯ ತಳಿ, ಯಾಕೆಂದರೆ ಇವಾಗೆಲ್ಲ ಇದು ಒಂದು ವಾದ ಆಗ್ಬಿಟ್ಟಿದೆ, ಜೊತೆಗೆ ಒಂದು ಜನಕ್ಕೆ ಅದನ್ನು ಅರ್ಥ ಮಾಡ್ಸೋಕ್ಕಾಗ್ತಾಯಿಲ್ಲ. ಕೆಲವ್ರು ನಾಟಿ ದನ ಅಂತಾರೆ, ಕೆಲವ್ರು ಹಳ್ಳಿ ಕಾರ್ ಅಂತಾರೆ. ಈ ಥರ ಇದ್ದಾಗ ನಿಮಗೆ ಏನು ಕರೆಯೋಕ್ಕೆ ಇಷ್ಟ?
ನಮ್ಗೆ ನಾಟಿ ದನ ಅಂತಾನೆ ಕರಿಯಕ್ಕೆ ಇಷ್ಟ. ಯಾರ್ಯಾರೋ ಬಂದು ಯಾರೋ ಮಹಾರಾಜ್ ಮಡಗಿರೋದು ಹೆಸರು ಹಳ್ಳಿಕಾರ ಅಂದ್ಬಿಟ್ಟು ಇವತ್ತು ಬಂದ್ಬಿಟ್ಟು ಯಾರ್ಯಾರೋ ನೆನ್ನೆಗೆ ಮೊನ್ನೆಗೆಲ್ಲ ಬಂದ್ಬಿಟ್ಟು ನಾನು ಇಕ್ಕದೆ ನಾನು ಮಾಡಿದೆ ಅಂತವ್ರೆ. ಅವರೆಲ್ಲಾನ ಹೇಳ್ಗಂಡ್ಲಿ, ನಾವು ಆವತ್ತಿಂದ ನಾಟಿ ದನ ಅನ್ನೋದು ಇವತ್ತು ನಾಟಿ ದನನೇ.
ನಾಟಿ ದನ ಅಂತಲೇ ಕರೀತೀರಾ? ಓಕೆ, ಈಗ ಈ ಥರ ಕರೀತಾ ಇದ್ದೀರಾ. ಈ ನಮ್ಮ ನಾಟಿ ದನ ಏನು ನಮ್ಮ ದೇಶೀಯ ತಳಿಗಳು, ಅದರಲ್ಲೂ ನಮ್ಮದು ಒಂದೇ ಅಂತ ಹೇಳೋಕ್ಕಾಗಲ್ಲ, ನಾವು ನಮ್ಮ ದೇಶದ ಆಲ್ಮೋಸ್ಟ್ ಅಲ್ಲೂ ಸುಮಾರು ತಳಿಗಳಿದೆ. ಅದರಲ್ಲಿ ಸುಮಾರು ತಳಿಗಳು ಅಪಾಯದ ಅಂಚು ಅಂದರೆ ಆಲ್ರೆಡಿ ನಶಿಸಿ ಹೋಗೋತಕ್ಕಂಥ ಒಂದು ಸಂದರ್ಭದಲ್ಲಿ ಕೂತಿದೆ. ಆ ಥರ ಇದ್ದಾಗ ಅದನ್ನೆಲ್ಲ ಉಳಿಸ್ಕೋಬೇಕು ಅಂದರೆ ನಮ್ಮ ಯೂತ್ ಸರ್ಕಲ್ಗೆ, ನಮ್ಮ ಇವತ್ತಿನ ಜನ್ರೇಷನ್ಗೆ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಎಲ್ಲರೂ ಒಂದೊಂದು ಹಸ ಕಟ್ಟಬೇಕು, ಅನುಕೂಲ ಇದ್ದವರು. ಅನುಕೂಲ ಇದ್ದವ್ರು ಹಸ ಕಟ್ಟಿ ಒಂದೊಂದು ಕರ ಹಾಕ್ಸಿದ್ರೆ ಆದಷ್ಟು ಬೆಳವಣಿಗೆ ಆಗ್ತದೆ. ಒಂದೊಂದು ಮನೆಗೆ ಒಂದೊಂದು ಹಸ ಕಟ್ಕೊಂಡ್ರೆ ಸಾಕು ಸಾಕು.
ಬೆಳವಣಿಗೆ ಒಂದೊಂದು ಹಸು ಕಟ್ಟಿದ್ರೆ ಬೆಳವಣಿಗೆ ಆಗುತ್ತೆ ಆಟೋಮೆಟಿಕ್ಕಾಗಿ ಅಂತ.
ಹ್ಞೂ,
ಓಕೆ, ಹಾಗೆ ಈಗ ನಿಮ್ಮ ಸ್ನೇಹಿತರು ಕೂಡ ಜೊತೇಲಿದ್ದಾರೆ. ಯಾರು ಇವರು, ಏನು ಈಗ ನಿಮ್ಮ ಜೊತೇಲಿ ಇಷ್ಟು ಒಡನಾಟ ಯಾಕೆ? ಯಾಕೆಂದರೆ ನಿನ್ನೆಯಿಂದ ಕೂಡ ಅವರು ನಮ್ಮ ಜೊತೆಲೇ ಇದ್ದಾರೆ.
ಹೌದು
ಯಾಕೆಂದರೆ ನಾನು ಬಂದು ಕೊಂಬರ್ದು ಅದನ್ನೆಲ್ಲ ಬೆಂಡು ತೆಗೆದು ಪ್ಯಾಚ್ ಮಾಡಿ ಇವಾಗ ಮತ್ತೆ ಬಿಚ್ಚಿ ಎಲ್ಲ ಉಜ್ಜಿ ರೆಡಿ ಮಾಡಿ ಪಾಲಿಷ್ ಕೊಡೋವರೆಗೂ ಕೂಡ ಜೊತೇಲಿದ್ದಾರೆ. ಹಾಗೆ ಕಡಿಮೆ ಅಂದರೂ ನಿನ್ನೆ ಒಂದು ದಿನದಲ್ಲೇ ಹದಿನೈದರಿಂದ ಇಪ್ಪತ್ತು ಜನ ಹುಡುಗರು ನೈಟೆಲ್ಲ ಇದ್ದರು.
ಹೌದು.
ಹೇಗೆ ಇಷ್ಟು ಫ್ರೆಂಡ್ ಸರ್ಕಲ್ಲು ಯಾಕೆ ಈ ಥರ?
ನಾವು ಹೋಗಿ ಅವ್ರಿಗೆ ಏನೇ ಕೆಲಸ ಇರಲಿ, ಎತ್ತಿನ ಕೆಲಸ ಇರಲಿ ಮಾಡಿಕೊಡ್ತಾರೆ.
ಓಕೆ,
ನಾವು ಅಷ್ಟೇ, ಅವರು ಅಷ್ಟೇ ನಮ್ಗೆ ಬಂದು ಮಾಡಿಕೊಡ್ತಾರೆ. ನಾವೆಲ್ಲ ಒಂಥರ ಕುಟುಂಬ ಇದ್ದಂಗೆ. ಒಂದು ಮನೇಲಿ ಸದಸ್ಯರು ಹೆಂಗೆ ಒಂದು ನಾಲ್ಕು ಜನ ಐದು ಜನ ಹೆಂಗಿರ್ತಾರೆ ಹಂಗೆ ನಾವು ಹುಡುಗರೆಲ್ಲ ಒಂದು ಕುಟುಂಬ ಇದ್ದಂಗೆ, ಆ ಥರ
ಹ್ಞೂ, ಆ ಥರ ಅಂದರೆ ಯಾವುದೇ ಸಂದರ್ಭದಲ್ಲಿ ಏನೇ ಒಂದು ಒಳ್ಳೇದಿರಲಿ ಕೆಟ್ಟದಿರಲಿ ಎಲ್ಲದರಲ್ಲೂ ಕೂಡ ಪಾಲಾಗಿ ಬಂದು ನಿಂತ್ಕೊಂಡು ಸಪೋರ್ಟಿವ್ ಆಗಿ ಒಂದು ಕೆಲಸ ಕಾರ್ಯಗಳನ್ನು ನಿಮಗೆ ಮಾಡಿಕೊಡ್ತಾರೆ.
ಮಾಡಿಕೊಡ್ತಾರೆ.
ಈ ಎತ್ತುಗಳನ್ನು ನೀವು ಸಾಕಬೇಕು ಅಂದಾಗ ಈ ಕಡೆ ಏನು ತಿಂಡಿಗಳನ್ನ ಕೊಡ್ತೀರಾ ಯಥೇಚ್ಛವಾಗಿ? ಇವಾಗ ನೀವು ಆಗಲೇ ಹೇಳಿದ್ರಿ ಅಣ್ಣ ನನಗೆ ಬಣ್ಣ ಇಲ್ಲ ಅಂದ್ರೂ ಇಮ್ಮಿಡಿಯೇಟಾಗಿ ಬಣ್ಣ ತರೋಷ್ಟು ನನಗೆ ನಾಲೆಡ್ಜ್ ಇದೆ ಅಂತ. ನೀವು ಏನು ತಿಂಡಿ ಯೂಸ್ ಮಾಡ್ತೀರಾ ಅಥವಾ ಏನು ಬೇರೆ ಏನು ಪರ್ಪಸ್ ಏನಿದೆ ನಿಮ್ಮದು?
ನಾವು ಹಾಲು ಕೊಡ್ತೀರಿ ಬೆಳಗ್ಗೆ ಕಂಪಲ್ಸರಿ, ರವೆ ಗಂಜಿ, ಆಮೇಲೆ ನೈಟಲ್ಲಿ ಚಕ್ಕೆ ಬೂಸ, ರವೆ ಬೂಸ, ಕಡಲೆ ಒಟ್ಟು, ಕಡಲೆಪುರಿ, ಆಮೇಲೆ ಇದು ಕೊಡ್ತೀರಿ, ಪಪಾಯ ಕೊಡ್ತೀರಿ, ಬಾಳೆಹಣ್ಣು ಕೊಡ್ತೀರಿ.
ಓಕೆ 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 okay
ಎಲ್ಲರೂ ಕೊಟ್ಟಷ್ಟೇ ನಾವು ಕೊಡೋದು.
ಏನಂದರೆ ಅದು ಸಾಕ್ತಕ್ಕಂಥವ್ರ ಪ್ರೀತಿ ಮೇಲೆ ಡಿಪೆಂಡ್ ಆಗುತ್ತೆ ಅನ್ನೋ ಥರ ನಿಮ್ಮ ಒಂದು ಅನಿಸಿಕೆ.
ಹೌದು ಹೌದು.
ಓಕೆ, ಈಗ ಏನಾದರೂ ನಿಮ್ಮ ಮನೆಯಲ್ಲಿ ಆಪೋಸ್ ಅಂತ ಬರಲ್ಲ ಅಂತ ಹೇಳಿದ್ರ, ನಾಳೆ ನೀನು ಮದುವೆ ಆದಾಗ ಆಪೋಸ್ ಅನ್ನೋದಾದರೆ ಏನು ಅನಿಸುತ್ತೆ ಅವಾಗ?
ಅವ ಅಂಥ ಕಾಲಕ್ಕೆ ಮದುವೆನೇ ಬೇಡ ಬರ್ರಿ.
ಹಂಗಂತೀರಾ?
ಹಾಂ, ಅಪೋಸ್ ಮಾಡೋರು ಅಂತ ಹುಡುಗಿನೇ ಬೇಡ ಅಲ್ವಾ?
ಏ ಈಗ ಆಲ್ರೆಡಿ ಹೆಣ್ಣು ಸಿಗ್ತಾ ಇಲ್ಲ ಅನ್ನೋ ಹೆಣ್ಣು ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಆ ಥರ ಇದ್ದಾಗ
ಹೆಣ್ಣು ಸಿಗ್ತಾ ಇಲ್ಲ ಅಂದ್ರೆ ಯಾರೋ ಒಬ್ರು ಎತ್ತಿರೋರು ಕೊಡೇ ಕೊಡ್ತಾರೆ.
ಹಂಗೆ.
ಹಾಂ, ಇದ್ರಕ್ಕೆ ಕರೆಕ್ಟಾಗಿ ಬೇರೆ ಬರ್ತರೆ ಇದು ಇದೇ ಕೊಡ್ತೀನಿ, ಇಲ್ಲಾಂದ್ರೆ ಅದೇ ಕೊಡ್ತೀನಿ, ನನ್ಗೊಂದು ಕೊಡಲಿ ಅವ್ರೊಂದು ಇಟ್ಕೊಂಡ್ಲಿ, ಬಂದ ಕೂಟ ಬೀಳ್ಬೇಕು ಎರಡೂ ಅಷ್ಟೇ.
ಯಾಕೆ ನಾನು ಪ್ರತಿಯೊಂದು ಸಾರಿನೂ ಕೂಡ ಎತ್ತನ್ನು ವಾಕ್ ಬಿಡಿಸಿರ್ತೀನಿ, ಪ್ರತಿಯೊಂದು ವಿಚಾರನೂ ಕೂಡ ನಾನು ಅವ್ರ ಹತ್ರ ಮಾತಾಡಿರ್ತೀನಿ ಅಂತಂದರೆ ಎತ್ತುಗಳ ಬಗ್ಗೆ ಪ್ರತಿಯೊಂದು ಡೀಟೇಲ್ಸ್ನು ಕೂಡ ನಾನು ಫಸ್ಟೇ ಕಲೆಕ್ಟ್ ಮಾಡಿರ್ತೀನಿ.
ಏಯ್.
ಯಾತಕ್ಕೋಸ್ಕರ ಅಂತಂದರೆ ಎತ್ತುಗಳನ್ನು ಸುಮ್ಮನೆ ಯಾರೋ ಒಬ್ಬರು ತಂದರು ಎಲ್ಲೋ ಹೋದೋ ಹಿಡ್ಕೊಂಡೋ ಅನ್ನೋದಲ್ಲ, ಒಂದು ಜಾತಿ ಕುಲ ಅಂತ ಬಂದಾಗ ಎತ್ತುಗಳಿಗೆ ರಾಮ್ ರಾಮನು ಕೂಡ ನಾವು ವಿಂಗಡಿಸ್ತೀವಿ. ಆ ಥರ ಹೋದಾಗ ಎತ್ತುಗಳನ್ನು ಯಾರೋ ಒಬ್ಬರು ತಂದರು ಕೂಟ ಹಾಕಿರ್ತಾರೆ, ಆದರೆ ಅದನ್ನು ತೊಗೊಂಡೋದಾಗ ಅಟ್ಲೀಸ್ಟ್ ಒಂದು ಎರಡು ವರ್ಷನಾದರೂ ಕೂಟ ಈ ಜೊತೇಲಿದ್ದಾಗ ಅದು ಒಂದು ತುಂಬ ಖುಷಿ ಕೊಡುತ್ತೆ. ಹಾಗಾಗಿ ಎರಡರಲ್ಲಿ ಎರಡಕ್ಕೆ ಬಂದ್ರೂ ಇವ್ರು ಹಾಕ್ಕೊಳ್ಳೋಕ್ಕೂ ರೆಡಿ, ಕೊಡೋಕ್ಕೂ ರೆಡಿ. ನನ್ನ ನಂಬರ್ ಕೂಡ ಇರುತ್ತೆ, ಯಾರಿಗಾದರೂ ಬೇಕು ಅಂದರೆ ವೀಕ್ಷಕರು ದಯವಿಟ್ಟು ಕರೆ ಮಾಡಿ ಮಾತಾಡ್ಬೋದು. ಓಕೆ, thank you ಅಣ್ಣ.